ನವ್ಯ ಕಾವ್ಯದ ಬಗ್ಗೆ ಕುವೆಂಪು ಅವರು ಈ ಪ್ರಬಂಧನ ನೀವು ಓದಲೇಬೇಕು. ಬರೆಯುವ ಬರೆಯ ಬಯಸುವವರಿಗೆ ಒಂದು ಎಚ್ಚರಿಕೆ ಅಂತ ಒಂದು ಪ್ರಬಂಧ ಬರೆದಿದ್ದಾರೆ. ಆ ಪ್ರಬಂಧದಲ್ಲಿ ಭಾಳ ಚೆನ್ನಾಗಿ ಉಗ್ದಿದ್ದಾರೆ.
ನಾನು ಅಡಿಗರನ್ನು ಕುದಾಡಿಸ್ತೀನಿ ಆಮೇಲೆ.
ಒಂದು ನಿಮಿಷ ಒಂದು ನಿಮಿಷ ಅದರೊಳಗೆ ಫಸ್ಟು ಟಿ ಎಸ್ ಏಲಿಯಟ್ ಕವನದ ಬಗ್ಗೆ ಹೇಳ್ತಾರೆ, ವೇಸ್ಟ್ ಲ್ಯಾಂಡ್ ಬಗ್ಗೆ. ವೇಸ್ಟ್ ಲ್ಯಾಂಡು ಅದು ಬಂದಾಗ ತುಂಬ ದೊಡ್ಡ ವಿಮರ್ಶಕ ಮಿಡ್ಲ್ಟನ್ ಮರ್ರೆ ಅಂತ. ನನಗೆ ಅದನ್ನು ಕಾವ್ಯವನ್ನು ಭಾಳ ಐಚ್ಛಿಕವಾಗಿ ತಗೊಂಡು ಓದಿದ್ದೆ. ಓದುವಾಗ ತುಂಬ ತುಂಬ ಕಷ್ಟ ಆಗಿ ಏನು ಹೇಳ್ತಾ ಇದ್ದಾನಪ್ಪ ಇವನು ಅಂತ ತಲೆ ಕೆಟ್ಟೋಗಿತ್ತು. ಯಾರಿಗಾದ್ರೂ ಆ ನಾಲ್ಕು ಭಾಗಗಳನ್ನು ಓದೋದ್ರೊಳಗೆ ಎಲ್ಲಿಂದ ಶುರುವಾಗತ್ತೆ, ಎಲ್ಲಿಗೆ ಕೊನೆ ಆಗತ್ತೆ, ಏನು ಹೇಳ್ತಿದ್ದಾರೆ ಅನ್ನೋದು ಅಷ್ಟೊಂದು ಅರ್ಥ ಆಗಲ್ಲ. ಆ ಮಿಡ್ಲ್ಟನ್ ಮರೆ ಅನ್ನೋನು ಅವನು ತುಂಬ ದೊಡ್ಡ ವಿಮರ್ಶಕ, ನಮ್ಮ ಎಸ್ ವಿ ರಂಗಣ್ಣವ್ರ ಥರ ಆ ಕಾಲದಲ್ಲಿ ಹೇಗೆ ಅವರು. ಅವನು ಬೈದ, ಏನು ಬೈದ ಅಂದರೆ, ಇದಕ್ಕೆ ಸಂವೇದನೆಯೇ ಇಲ್ಲ, ಇದು ಕನೆಕ್ಟೇ ಆಗ್ತಾ ಇಲ್ಲ, ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ, ಭಾಳ ಅಸಂಬದ್ಧವಾಗಿದೆ ಅಂತ ಬರ್ದ. ಆಮೇಲೆ I A Richards ಬಂದ್ಬಿಟ್ಟು ಇಂಥ ಅದ್ಭುತ ಕವನನೇ ಇಲ್ಲ ಅಂತ ಹೇಳಿ ವಿಮರ್ಶೆ ಮಾಡಿ ಅದನ್ನು ಎಲ್ಲಿಗೆ ಎತ್ತುಬಿಟ್ರು ಅಂದರೆ, ನಮ್ಮ ನವ್ಯದ ಅಷ್ಟೂ ಜನನೂ ಪ್ರಭಾವಿತರಾಗಿ ಅಡಿಗರಿಂದ ಹಿಡಿದು ಎಲ್ಲ ಅದೇ ಶೈಲಿಯಲ್ಲಿ ಕಾವ್ಯವನ್ನು ಬರೆಯೋದಕ್ಕೆ ಶುರು ಮಾಡಿದ್ರು. ನವ್ಯ ಕಾವ್ಯ ಬಂದಿದ್ದು ಹೀಗೆ, ಆ ಪ್ರೇರಣೆಯಿಂದ ಬಂದಿದ್ದು. ಬುದ್ಧಿ ಏನು ಬೇಕಾದ್ರೂ ಮಾಡುತ್ತೆ, ನಾಯಿನ ಬೆಕ್ಕು ಅನ್ನತ್ತೆ, ಬೆಕ್ಕನ್ನ ಇನ್ನೇನೋ ಅನ್ನತ್ತೆ, ಇವ್ರು ಬೈತಾರೆ. ಬುದ್ಧಿ ಏನನ್ನಾದರೂ ಮಾಡುತ್ತೆ, ನಾಯಿಯನ್ನ ಸಿಂಹ ಅನ್ನತ್ತೆ, ಸಿಂಹವನ್ನ ಇನ್ಯಾವುದೋ ಪ್ರಾಣಿ ಅನ್ನತ್ತೆ. ಒಂದು ದಿನ ರೇಡಿಯೋ ಕೇಳ್ತಾ, ಕುವೆಂಪು ಮಾತು ಇದು ನವ್ಯ ಕಾವ್ಯದ ಬಗ್ಗೆ, ಒಂದಿನ ರೇಡಿಯೋ ಕೇಳ್ತಾ ಇದ್ದೆ, ಯಾರೋ ಒಬ್ಬರು ನವ್ಯ ಕಾವ್ಯದ ವಿಚಾರವಾಗಿ ಭಾಷಣ ಮಾಡ್ತಿದ್ರು. ಯಾವುದೋ ನವ್ಯ ಕವನ ಒಂದರಲ್ಲಿ ಅಲ್ಲೆಲ್ಲೋ ಬರುವ ಚಾಪೆ ಬಿಚ್ಚಿತು ಅಂತ ಬರುತ್ತೆ, ಅದರ ಧ್ವನ್ಯರ್ಥವನ್ನು ವಿವರಿಸುತ್ತಿದ್ದರು. ಆ ಚಾಪೆ ಬಿಚ್ಚಿತು ಎಂಬ ಒಂದು ಮಾತಿಗೆ ಅವರು ಕೊಟ್ಟ ವಿವರಣೆ ಏನು ಅಂದರೆ, ಕೇಳಿ ನನಗೆ ದಿಗ್ಭ್ರಮೆ ಆಯಿತು. ಚಾಪೆ ಬಿಚ್ಚಿತು ಅಂದರೆ ಇನ್ವಾಲ್ವ್ ಆಗಿದ್ದು ಎವಾಲ್ವ್ ಆಯಿತು ಎಂಬ ಅರ್ಥ. ಅಂದರೆ ಪ್ರಾಣಮಯ ಮನೋಮಯ ವಿಜ್ಞಾನಮಯಗಳಿಗೆ ಏರುತ್ತಲ ಹಾಗೆ ಇದಿಷ್ಟು ಚಾಪೆ ಬಿಚ್ಚಿತು ಎನ್ನುವುದರಲ್ಲಿ ಅಡಕವಾಗಿದೆಯಂತೆ. ಬಾಯಿಗೆ ಬಂದಂಗೆಲ್ಲ ಬೈತಾರೆ ಇವರು, ನವ್ಯ ಕಾವ್ಯನ ಸಿಕ್ಕಾಪಟ್ಟೆ ಟೀಕೆ ಮಾಡ್ತಾರೆ. ಈಗೇನಾಗಿದೆ ಅಂದರೆ, ಈಗ ನೆಕ್ಸ್ಟ್ ಆ ವಿಷಯಕ್ಕೆ ಬರಬೇಕು. ಶೀಘ್ರ ಪ್ರವ ಪ್ರಚಾರಕ್ಕೆ ಹಿಂದೆ ಅವಕಾಶವೇ ಇರುತ್ತಿರಲಿಲ್ಲ. ಈಗೇನಾಗಿದೆ ಎಂದರೆ ಅಪಕ್ವದ ಸುಲಭ ಮತ್ತು ಶೀಘ್ರ ಪ್ರಕಾಶನಕ್ಕೆ ನಾ ಮುಂದೆ ತಾ ಮುಂದೆ ಅಂತ ಪ್ರಕಾಶಕರು, ಪತ್ರಿಕೆಗಳು, ರೇಡಿಯೋ ಹಸಿದು ಹಾತೊರೆಯುತ್ತಿವೆ. ಪತ್ರಿಕೆಗಳು ಇವರು ಇದ್ದಾರೆ, ರೇಡಿಯೋದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಆಮೇಲೆ ಹಸಿವೆಯ ದಾರಿದ್ರ್ಯತೆಯಲ್ಲಿ ತಿನ್ನುವ ಸಾಮಗ್ರಿಯ ಅರ್ಹತೆ ಅನರ್ಹತೆಯ ಮೀನಾಮೇಷಕ್ಕೆ ಅವರಿಗೆ ಸಮಯವೇ ಇಲ್ಲ. ಪತ್ರಿಕೆಗಳಲ್ಲಿ ನವ್ಯ ಕಾವ್ಯದ ಹೆಸರಿನಲ್ಲಿ ಏನೇನೋ ಪ್ರಕಟವಾಗುತ್ತಿದೆ. ಅರ್ಥ ಸ್ಪಷ್ಟತೆ ಹುಡುಕಿದರೂ ಸಿಕ್ಕುತ್ತಿಲ್ಲ. ಅದೇನು ಗದ್ಯವೋ ಪದ್ಯವೋ, ಚಿತ್ರ ಬೇರೆ ಹಾಕಿರ್ತಾರೆ. ಅದರಲ್ಲೂ ವಿಶೇಷವಾಗಿ ಲೈಂಗಿಕ ಪ್ರಚೋದನೆಯ ಚಿತ್ರಗಳೇ ಇರುತ್ತವೆ. ಚಿತ್ರ. ಆಮೇಲೆ ಅನಿ ಅನಿಯತ ಕಾಲ ಪತ್ರಿಕೆ, ವಾರ ಪತ್ರಿಕೆ, ಮಾಸ ಪತ್ರಿಕೆ ಅಂತ ಹೀಗೆ ಸಿಕ್ಕಾಪಟ್ಟೆ ಪತ್ರಿಕೆಗಳು, ಅವುಗಳಿಗೂ ಸಾಮಗ್ರಿ ಬೇಕು. ಪಾಪ ಸಾಮಾನ್ಯ ಜನಕ್ಕೆ ಇವ್ರು ಹೊಗಳೋದನ್ನು ನೋಡಿ ನಿಜ ಇರ್ಬೋದು ಅನ್ಸುತ್ತೆ, ಆದರೆ ಅದೇನೋ ಅಷ್ಟು ಅದ್ಭುತವಾಗಿರೋದಿಲ್ಲ. ಹಾಗೆ ಬರೀತಾರೆ, ಬೈಕೊಂಡು ಹೋಗ್ತಾರೆ ನವ್ಯ ಕಾವ್ಯನ ತುಂಬ ಕೆಟ್ಟದಾಗೆ. ಹೇಗೆ ಅಂದರೆ, ನಮ್ಮ ನೆಲದಲ್ಲಿ ಬೇರೂರಲಾರದ ವಿದೇಶಿ ಸಸ್ಯವನ್ನು ತಂದು ಇಟ್ಕೊಳ್ಳಿ, ಅದನ್ನು ನೆಲಕ್ಕೆ ಹಾಕಕ್ಕೆ ಹೋಗಬೇಡಿ. ನೆಲಕ್ಕೆ ಹಾಕಿದರೆ ವಿದೇಶಿ ಅಕೇಶಿಯಾ ತಗೊಂಬಂದು ಇಲ್ಲ ಹಾಕೋದು, ಯೂಕಲಿಪ್ಟಸ್ ತಂದು ಹಾಕಿ ಮಳೆ ಬರ್ದಂಗೆ ಮಾಡಿದ್ರಲ್ಲ, ಆ ಥರ ನೀವು ಮಾಡ್ತಾ ಇದ್ದೀರಾ ಅಂತ ಬೈತಾರೆ. ಅಂದರೆ ಪ್ರತಿಯೊಬ್ಬರೂ ಕೂಡ, ಪುತಿನ ಮಾತ್ರ ಅಲ್ಲ, ಕುವೆಂಪು ಕೂಡ ದಟ್ಟವಾಗಿ ಇದನ್ನ ಪ್ರತಿಭಟಿಸಿದ್ರು. ಆಮೇಲೆ ಜೊತೆಗೆ ನವೋದಯದ ಕವಿಗಳನ್ನ ಶೆಲ್ಲಿ, ಕೀಟ್ಸ್ ಇವರನ್ನೆಲ್ಲ ಭಾವುಕ ಭ್ರಾಂತರು ಅಂತ ಹಳೀತಾರೆ. ಇವರು ಹೊಸತನ್ನ ಸೃಷ್ಟಿಸೋದಿಲ್ಲ. ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾರೆ. ಅದೇನೋ ಮಣ್ಣಿನ ವಾಸನೆ, ನೀನು ಗೋಪಾಲ್ ಕೃಷ್ಣ ಅಡಿಗರದ್ದು ಮಾಡ್ತಾ ಇದೆಯಾ, ಮಣ್ಣಿನ ವಾಸನೆ ಮಣ್ಣಿನ ವಾಸನೆ ಅಂತಾರೆ. ನಾನು ಗೊಬ್ಬರದ ಮೇಲೆ ಕವಿತೆ ಬರ್ದಿದ್ದೀನಿ, ಗೊಬ್ಬರದ ವಾಸನೆ ಬರ್ತಾ ಇದೆ ನೋಡಿ ಅಂತ. ಅಂದರೆ ನಿಮ್ಗಿಂತ ಮುಂಚೆನೆ, ಅಂದರೆ ಜಗತ್ತಿನಲ್ಲಿ ಯಾವ್ಯಾವ್ದನ್ನ ಪ್ರತಿಭಟನೆ ಅಂತ ನೀನು ಹೇಳ್ದೆಯಲ್ಲ, ಆ ಪ್ರತಿಭಟನೆ ಸಾವಿರಾರು ವರ್ಷಗಳಿಂದ ಇರೋದೇ, ಇದೇನು ವಿಶೇಷ ಅಲ್ಲ. ನವೋದಯವನ್ನ ಪ್ರತಿಭಟಿಸ್ಬಿಟ್ಟು ನವ್ಯ ಬಂದರು, ನವ್ಯ ಪ್ರತಿಭಟಿಸಿ ಬಂಡಾಯ ಬಂತು ಅಲ್ಲ. ಪ್ರತಿಭಟನೆ ಕವಿಯ ಮೂಲ ಧರ್ಮ ಆಗಿರೋದ್ರಿಂದ ಇದೊಂದು ಹೆಸರುಗಳು ಅಷ್ಟೇ. ಹುಟ್ಟ, ಇವರು ಅದನ್ನೇ ಹೇಳಿದ್ದು, ಹುಟ್ಟಿನಿಂದಲೇ ಅವನು ಪ್ರತಿಭಟನೆ ಮಾಡೋವನು. ಎಷ್ಟು ಮಟ್ಟಿಗೆ ಪಿಕಾಸೋನ ಹೊಗಳಕ್ಕೆ ಶುರು ಮಾಡಿದ್ರು ಅಂತಂದರೆ, ಒಂದು ಪೇಂಟಿಂಗ್ನ ಅದ್ಭುತ ಅಂದ್ರಂತೆ, ಅದಕ್ಕೆ ಕುವೆಂಪು ಹೇಳ್ತಾರೆ. ಆಮೇಲೆ ಒಂದು ಕತೆ ಹೇಳಿದರು, ಯಾರೋ ಕತ್ತೆ ಬಾಲಕ್ಕೆ ಬಣ್ಣ ಹಚ್ಬಿಟ್ಟು ಕ್ಯಾನ್ವಾಸ್ನ ಹೀಗೀಗೆ ಇಟ್ಬಿಟ್ಟು ಓಡಾಡಿಸ್ಬಿಟ್ರಂತೆ. ಕತ್ತೆ ಬಾಲಕ್ಕೆ ಬಣ್ಣ ಹಚ್ಚಿ ಓಡಾಡಿಸಿದಾಗ ಅದೇನೇನು ಚಿತ್ರ ಬಂತೋ ಅದು ಆಮೇಲೇನು ಈ ಅರ್ಥ ಅದಕ್ಕೆ ಆ ಅರ್ಥ ಎಂಥ ವಿನ್ಯಾಸ ಅಂತ ಹೊಗಳಿದ್ರು. ಹಾಗೆ ಸಾಹಿತ್ಯ, ಈ ನೆಕ್ಸ್ಟ್ ಪ್ರಶ್ನೆಗೆ ಬರ್ತೀನಿ, ಈಗ ಎಲ್ಲರೂ ಉತ್ತರ ಹೇಳಿದ್ರಲ್ಲ, ಇಲ್ಲಿಗೆ ಅದಕ್ಕೆ ಬಂದಿದ್ದೀನಿ. ಸಾಹಿತ್ಯ ಪರಂಪರೆಯಲ್ಲಿ ಬೇರೂರಲೇಬೇಕು.
ಜನಜೀವನದ ಅನುಭವದಲ್ಲಿ ಅದು ನೆಲೆಸಲೇಬೇಕು. ಜನಜೀವನವನ್ನು ಮೇಲಕ್ಕೆ ಎತ್ತಬೇಕು. ಲೇಖಕ ಜನಜೀವನವನ್ನು ಮೇಲಕ್ಕೆ ಎತ್ತುವ ಮೊದಲು ತನ್ನ ಜೀವನವನ್ನು ಮೇಲಕ್ಕೆ ಎತ್ತಿಕೊಳ್ಬೇಕು. ಫಸ್ಟ್ ಅವನಿಗೆ ಅನುಭವಗಳು ಇರಬೇಕು. ಅಲ್ಲಿ ತನಕ ಅವನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಪುತಿನ ಹೇಳಿದ್ದು ಅದೇ, ಕಮಲಾ ಮೇಡಮ್ಮು ಹೇಳೋದು ಅದೇ. ಅಲ್ಲಿ ಬರೆದಿರೋ ಪದ್ಯ ಪ್ರತಿಭಟನೆ ಪದ್ಯ. ಆದರೆ ಪರಂಪರೆಯಲ್ಲಿ ನೀವು ಬೇರೂರದೇ ಇದ್ದರೆ ಅದು ವಿದೇಶಿ ಸಸ್ಯವನ್ನು ತಂದು ಈ ನೆಲದಲ್ಲಿ ಊರಿದ ಹಾಗೆ. ಅಂದರೆ ಇವತ್ತು ನಾನು ನಿನ್ನಿಂದ ಶುರು ಮಾಡ್ತೀನಿ, ಯಾಕೆಂದರೆ ನೀ ಎಮ್ ಎ kannada ಮಾಡಿದೀಯಾ, ನೀನು ಪಂಪ ರನ್ನ ಸಾಹಿತ್ಯವನ್ನೆಲ್ಲ ಓದ್ಕೊಂಡಿದೀಯ. ಆ ಹಳೆಯ ಸಾಹಿತ್ಯದ ಓದು, ನಮ್ಮ ನವೋದಯ ಸಾಹಿತ್ಯದ ಓದು, ನವ್ಯ ಸಾಹಿತ್ಯದ ಓದು, ಪ್ರಗತಿಶೀಲ, ಬಂಡಾಯ, ನವ್ಯೋತ್ತರ ಎಲ್ಲ ಸಾಹಿತ್ಯದ ಓದು ಇಲ್ಲದೆ ಯಾಕೆ ಓದಬೇಕು ಅಂತ ಪ್ರಶ್ನೆ ಕೇಳ್ತಿದ್ದಾರೆ ಇವತ್ತೆಲ್ಲ ಹುಡುಗರು ಕೇಳ್ತಿದ್ದಾರೆ, ಯಾಕೆ ಓದಬೇಕು ಅದನ್ನು, ಅದು ಓದಿ ಏನು ಪ್ರಯೋಜನ, ನಮಗೆ ಅನುಭವ ಆಗ್ತಾ ಇದೆಯಲ್ಲ. ಅದು ಬೇಕಾ? ಪರಂಪರೆಯಲ್ಲಿ ಬೇರೂರು ಬೇಕಾ ಕಾವ್ಯ? ಪರಂಪರೆಯನ್ನು ಓದುವ ಅವಶ್ಯಕತೆ ಇದೆಯಾ? ಅದರಿಂದ ಲಾಭ ಏನು, ಪ್ರಯೋಜನ ಏನು? ಅದಕ್ಕೆ ವಿರುದ್ಧವಾಗಿದ್ದರೆ ನಿನ್ನ ವಿಚಾರ ಏನು ಕೇಳೋದಕ್ಕೆ ಕುತೂಹಲ ಇದೆ.
ಬಿಸ್ಕೆಟ್.
ಹಾಂ, ಬಿಸ್ಕೆಟ್ ಹಾಕಿಲ್ಲ ಇನ್ನು. ಅಲ್ಲ, ಅವನು ಪರಂಪರೆಯನ್ನು ಓದ್ಕೊಂಡು ಬಂದಿರೋನು, ಅದಕ್ಕೆ ಫಸ್ಟ್ ಅವನಿಗೆ ಕೇಳಿದೆ. ಇನ್ನು ಉಳಿದವರು kannada ಎಮ್ ಎ ಅಲ್ಲ ಅಂತ ತಿಳ್ಕೊಂಡಿದ್ದೀನಿ ಅಲ್ವಾ? ಅವನು ಒಂದು ಸಿಲಬಸ್ ಪ್ರಕಾರ ನೀವು ಓದಿರ್ಬೋದು, ಆದರೆ ಅವನು ಸಿಲಬಸ್ ಪ್ರಕಾರನೇ ಓದಿದ್ದಾನೆ. ಹಾಗಾಗಿ ಅದರ ಓದು ಯಾವ ರೀತಿ ಒಂದು ಕಾವ್ಯಕ್ಕೆ ನೆರವಾಯಿತು ನಿನಗೆ, ಅದರ ಓದಿನ ಅವಶ್ಯಕತೆ ಇದೆಯಾ ಅಥವಾ ಈ ಕಾಲಕ್ಕೆ ಬೇಕಾಗೇ ಇಲ್ವಾ?
ಆ, ಪರಂಪರೆಯ ಅರಿವು ಇರಲೇಬೇಕು, ಇರಬಾರ್ದು ಅಂತ ನಾನು ಹೇಳಲ್ಲ. ಪರಂಪರೆ ಅರಿವಿರಬೇಕು. ಆದರೆ ಪರಂಪರೆ ಎಲ್ಲವೂ ಕೂಡ ಸರಿ ಮಾಡಿದೆ ಅಂತ ಸರಿ ಮಾಡಿದ್ಯಾ ಇಲ್ವಾ ಅಂತ ತಿಳ್ಕೊಬೇಕು ಫಸ್ಟಿಗೆ. ಎಲ್ಲವೂ ಕೂಡ ಸರಿ ಇದೆಯಾ ಇಲ್ವಾ, ಪಂಪ ಹೇಳಿದೆಲ್ಲ ಸರಿನಾ ತಪ್ಪಾ, ಅಥವಾ ನಂತರ ಮುದ್ದಣ ಮಾಡಿ ಸರಿನಾ ತಪ್ಪಾ, ಅಥವಾ ಕುವೆಂಪು ಹೇಳಿದ ಸರಿನಾ ತಪ್ಪಾ, ಎಲ್ಲವೂ ಕೂಡ ತಿಳಿದಿರ್ಬೇಕು. ಆಗಲೇ ಮೇಡಮ್ ಹೇಳ್ದಂಗೆ ಎಲ್ಲವೂ ಗೊತ್ತಿರಬೇಕು, ಯಾವ್ದು ಸರಿ ಅನ್ಸುತ್ತೋ ಅದು ಮಾತ್ರ ತಗೋಬೇಕು ಅಂತ ನಾನು ಅದನ್ನೇ ಅದನ್ನೇ ವಾದಿಸೋಕೆ ಪ್ರಯತ್ನ ಪಡ್ತೀನಿ. ಪರಂಪರೆ ಮೇಡಮ್, ಪರಂಪರೆ ಏನು ಹೇಳ್ತಾ ಇದೆಯಲ್ಲ ಅದರಲ್ಲೂ ಕೆ ಸಾಕಷ್ಟು ಲೋಪದೋಷಗಳು ಕೂಡ ಇರ್ತವೆ, ತಪ್ಪುಗಳು ಕೂಡ ಇರ್ತವೆ.
ಹ್ಞೂ, ನಾ ಎರಡು ತಗೊಂಡು
ಆದ್ರೆ ಆ ತಪ್ಪುಗಳನ್ನ ತಿ ಅಲ್ಲಿ ಅಲ್ಲಿ ಹೋಗಿ ತಿದ್ದಕ್ಕಾಗಲ್ಲ. ಈಗ ಪಂಪ ಮಾಡಿರಬಹುದಾದ ತಪ್ಪುಗಳನ್ನ ನಾನು ನಾನು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನಿಂತ್ಕೊಂಡು ಅಲ್ಲಿ ಹೋಗಿ ತಿದ್ದಕ್ಕಾಗಲ್ಲ. ಸೊ ನಾನು
ಮಧ್ಯೆ ಇಂಟರ್ಪ್ರಿಟ್ ಮಾಡ್ತೀನಿ, ತಪ್ಪು ತಿಳಿಬೇಡ. ತಪ್ಪು ಅನ್ನೋದನ್ನು ನೀನು ಈಗಿನ ಲೋಕದ ದೃಷ್ಟಿಯಿಂದ ನೋಡ್ತಾ ಇದ್ದೀಯಾ, ಅವನ ಕಾಲದ ದೃಷ್ಟಿಯಿಂದನೇ ನೋಡ್ತಾ ಇದ್ದೀಯ.
ಈಗಿನ
ಯಾಕೆಂದರೆ ಈಗಿನ ಕಾಲದ ದೃಷ್ಟಿಯಿಂದ ನಾವು ಹತ್ತನೇ ಶತಮಾನದ ಕಾವ್ಯವನ್ನು ನೋಡೋಕ್ಕೆ ಸಾಧ್ಯ ಇಲ್ಲ. ಅದೊಂದನ್ನು ನಾನು ನೆನಪಿಸ್ತೀನಿ.
ಕರೆಕ್ಟು. ಮತ್ತೆ ನಾನು ತಪ್ಪುಗಳನ್ನ ನಾನು ಈಗ ನಿಂತ್ಕೊಂಡೇ ನೋಡ್ತೀನಿ. ಅಲ್ಲಿ ಹತ್ತನೇ ಶತಮಾನಕ್ಕೆ ಹೋಗಿ ನೋಡೋಕ್ಕಾಗಲ್ವಲ್ಲ, ನಾನು ಈಗ ನಿಂತ್ಕೊಂಡು ನನಗೆ ಯಾವ್ದು ಸರಿ ಅನ್ಸಿದ್ದು, ದ್ರೌಪದಿಗೆ ಹೆಚ್ಚು ಅಧಿಕಾರ ಕೊಡಬೇಕಿತ್ತು, ಆ ಥರದಲ್ಲಿ ನಾನು ಇಲ್ಲಿ ಈಗ ನಿಂತ್ಕೊಂಡು ಮಾತಾಡ್ತೀನಿ.
ಈ
ಅಂದರೆ ಪಂಪ ಇನ್ನೂ ಹೆಚ್ಚು ದ್ರೌಪದಿಗೆ ಅಧಿಕಾರ ಕೊಡಬೇಕಿತ್ತು, ಮಾತಾಡೋ ಅಧಿಕಾರ ಕೊಡಬೇಕಿತ್ತು, ಇನ್ನೂ ಹೆಚ್ಚಿನ ಪ್ರತಿಭಟನೆಗೆ ಅವಕಾಶ ಕೊಡಬೇಕಿತ್ತು ಅಂತ ನಾನು ಇಲ್ಲಿ ನಿಂತ್ಕೊಂಡು ಹೇಳ್ತೀನಿ. ಆ ತಪ್ಪುಗಳನ್ನು ನಾನು ಹೇಳ್ತೀನಿ. ಆದರೆ ಅಲ್ಲೋ ತಪ್ಪುಗಳನ್ನು ತಿದ್ದಕ್ಕೆ ನಾನು ಪ್ರಯತ್ನ ಪಡಲ್ಲ. ಆದರೆ ಆ ತಪ್ಪುಗಳನ್ನು ನಾನು ಮಾಡದೇ ಇರೋ ರೀತಿ ಅಂತ ಎಚ್ಚರ ನನ್ನಲ್ಲಿ ಇರಬೇಕು. ಸೊ ಅವನು ಏನು ಮಾಡಿದ ಮಾಡಿರ್ಬೋದಾದ ತಪ್ಪುಗಳನ್ನು ನಾನು ಮಾಡದೇ ಇರೋ ರೀತಿ ನೋಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಕವಿಗಿರಬೇಕಾದ ಬದ್ಧತೆ ಅಂತ ನಾನು ಅನ್ಕೊತೀನಿ. ಮತ್ತು ಪರಂಪರೆ ಜೊತೆಗೆ ಪರಂಪರೆ ಯಾವಾಗಲೂ ಆಗಲೇ ಹೇಳಿದಾಗೆ ಎಲ್ಲವೂ ಕೂಡ ಸರಿ ಇರಲ್ಲ, ಒಂದಷ್ಟು ತಪ್ಪುಗಳು ಇದ್ದೇ ಇರ್ತವೆ. ಕುವೆಂಪಾದಿಯಾಗಿಯೂ ಕೂಡ ಸಾಕಷ್ಟು ತಪ್ಪುಗಳನ್ನು ಹೇಳಿ ಮಾಡಿರ್ಬೋದು, ಅವರು ಕೂಡ ತಪ್ಪುಗಳನ್ನು ಮಾಡಿರ್ಬೋದು. ಅದು ಪುತಿನ ಆಗಿ ಸಾಕಷ್ಟು ಜನ ಅರ್ಥ ಅರ್ಥ ಇಲ್ಲ ಹಾಗೆ ಹೀಗೆ ಅಂತ ಅರ್ಥವಿಲ್ಲ ಅನ್ನೋದನ್ನು ಕೋಟ್ ಮಾಡಿದ್ರು. ಇದಕ್ಕೊಂದು ಚಿಕ್ಕ ಸನ್ನಿವೇಶ ಹೇಳ್ತೀನಿ. ನಾನು ಗೋಪಾಲಕೃಷ್ಣ ಅಡಿಗರ ಕಾವ್ಯದ ಬಗ್ಗೆ ಪಿ ಎಚ್ ಡಿಯನ್ನು ಮಾಡ್ತಾ ಇದ್ದೀನಿ. ಅಡಿಗರು ಒಂದು ಸಾಕ್ಷಿ ಪದ್ ಸಾಕ್ಷಿ ಅನ್ನೋ ಒಂದು ಪತ್ರಿಕೆನ ತರ್ತಾ ಇದ್ರು. ಆ ಸಾಕ್ಷಿ ಒಂದು ದಿನ ಗಾಂಧಿ ಬಜಾರಿಂದ ಹೊರಗಡೆ ಕಾಫಿ ಕುಡ್ಕೊಂಡು ಆಚೆ ಬರ್ತಾ ಇದ್ದಂತೆ. ಬರೋ ಟೈಮಲ್ಲಿ ಮುಂದೆ ಮಾಸ್ತಿ ಅವರು ಎದುರಾದ್ರು ಅವ್ರಿಗೆ. ಮಾಸ್ತಿ ಅವರು ಎದುರಾಗ್ಬಿಟ್ಟು, ಏನ್ರಿ ಅಡಿಗರೇ, ಎಂತ ಎಂಥ ಪದ್ಯಗಳನ್ನ ಪ್ರಕಟಿಸ್ತೀರಿ ನಿಮ್ಮ ಸಾಕ್ಷಿಯಲ್ಲಿ, ಒಂದು ಪದ್ಯ ಬಂದಿದೆ, ಅದು ಎಷ್ಟು ಕೆಟ್ಟದಾಗಿದೆ, ಬಹುಶಃ ಎಲ್ಲ ಅದು ತುಂಬಾ ಲೈಂಗಿಕ ಪ್ರತಿಮೆಗಳೇ ತುಂಬ್ಕೊಂಡ್ಬಿಟ್ಟಿದೆ ಅಂತ ಹೇಳ್ತಾರಂತೆ. ಸೊ ಹಾಗಾಗಿ ಏನ್ ಬರೀತಾರೋ ಏನೋ ಅರ್ಥನೇ ಆಗಲ್ಲ ನಮ್ಗಂತೂ, ಇನ್ಮೇಲೆ ನಿಮ್ಮ ಪತ್ರಿಕೆನ ಕಳಿಸ್ಬೇಡಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾರಂತೆ. ಅಡಿಗರು ಒಂದು ಸ್ಮೈಲ್ ಕೊಟ್ಬಿಟ್ಟು ಸುಮ್ಮನಾಗ್ತಾರಂತೆ. ಅದು ಬಹುಶಃ ಯಾರ ಪದ್ಯ ಇರ್ಬೋದು, ಎ ಕೆ ರಾಮಾನುಜನ್ ಪದ್ಯ ಇರ್ಬೋದು ಅಂತ ಅವ್ರು ಹೇಳ್ತಾರೆ. ಅಲ್ಲ ಇವರು ಅವ್ರೇನಂತಾರೆ ಅಂದ್ರೆ, ಬಹುಶಃ ಇವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಯಾರಿಗೂ ಅರ್ಥನೇ ಆಗಿಲ್ವಾ ಅಂತ, ಏನ್ ಅರ್ಥ ಅದು ಅಂತ ಅನ್ಕೊಂಡು ಹೋಗಿ ಒಂದ್ ಎರಡು ದಿನದಲ್ಲಿ ಒಂದು ಪದ್ಯ ಬರೆದ್ರಂತೆ, ಅರ್ಥ ಆಗುವ ಹಾಗೆ ಬರೆಯಬೇಕು ಅಂತ ಒಂದು ಪದ್ಯ, ಅರ್ಥ ಆಗುವ ಹಾಗೆ ಬರೆಯಬೇಕು.
ಹೌದು, ಅರ್ಥ ಇರುವ ಹಾಗೆ ಬರಿಬೇಕು.
ಅವ್ರೇನಂತ ಅದ್ರಲ್ಲಿ ಬರೀತಾರೆ ಒಂದು, ಅರ್ಥ ಆಗುವ ಹಾಗೆ ಬರೆಯಬೇಕೆ, ಅರ್ಥ ಇರುವ ಹಾಗೆ ಬರೆಯಬೇಕೆ ಅಂತ. ಇದೊಂದು ಸಮಸ್ಯೆ. ಅಂದ್ರೆ ಪರಂಪರೆಯು ಅರ್ಥ ಇರೋ ಅರ್ಥ ಆಗುವಾಗ ಬರಿಬೇಕು ಅಂತ ಹೇಳ್ತಾರೆ, ಆದ್ರೆ ಅರ್ಥ ಇರುವ ಹಾಗೆಯೂ ಕೂಡ ಬರಿಬೇಕಲ್ಲ. ನಾವು ಅವರ ಅರಿವನ್ನ ತಿದ್ದಿದೀವಿ, ನಾವು ಅಡಿಗರು ತಿದ್ದುತ್ತಾರೆ
K S Narasimhaswamy K S Narasimhaswamy next K ಎಸ್ನ ಅದನ್ನು ಹೇಳ್ತಾರೆ, ಅರ್ಥ ಇರೋ ಹಾಗೆ ಬರಿಬೇಕು.
madam. ಹಾ, ಆಮೇಲೆ ವಾಗ್ವಾದ ನಡೀತಾ ಇದೆ, ಪರಸ್ಪರ ಕಿತ್ತಾಡಿರೋ ಪದ್ಯಗಳೆಲ್ಲ ಸುಮಾರಿದೆ. ನಾನು ಅದು ಓದಿದ್ದೀನಿ ಮೇಡಮ್.
ಪುಷ್ಪ ಕವಿಯ ಪರಾತ್ಮ.
ಪುಷ್ಪ ಕವಿಯ ಪರಾಕ್ವಲ್ಲಿ ಅಥವಾ ಹಳೆ ಮನೆ ಮಂದಿ ಕಾವ್ಯದಲ್ಲಿ ಎಲ್ಲವೂ ಕೂಡ ವಾದ ವಿವಾದ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಹಿಂದಿನ ತಪ್ಪುಗಳನ್ನ ತಿದ್ದುಕೊಂಡು ಹೊಸದಾಗಿ ಏನೋ ಬರಿಬೇಕು, ಪರಂಪರೆಗೆ ಪರಂಪರೆ ಜೊತೆಗಿದ್ದು ಅದನ್ನ ತಿದ್ದಬೇಕು. ಬಹುಶಃ ರಾಮಾಯಣದ ಶ್ರೀರಾಮಾಯಣ ದರ್ಶನ ಬರೆದಾಗೆ ಅನ್ಸುತ್ತೆ. ಬಹುಶಃ ಕುವೆಂಪು ಅವ್ರಿಗೆ ಕೇಳಿದಾಗ ಆ ಹಳೆಯ ವಸ್ತುಗಳನ್ನ ಯಾಕೆ ತಗೊಂತೀರಿ, ಹೊಸದೇನು ಸಿಕ್ಕಿರೋ ನಿಮ್ಗೆ ಅಂತ ಕೇಳಿದಾಗ, ಅಜ್ಜಿಯ ಹಳೆ ಒಡವೆ ತಗೊಂಡು ಏನ್ ಮಾಡ್ತೀರಿ ನೀವು, ಬಂಗಾರ ಬಿಸಾಕಾಗ್ತೀರ, ಹಳೇದಂತ ಬಿಸಾಕಲ್ಲ, ಅದನ್ನ ಕಾಲಕ್ಕೆ ತಕ್ಕ ಹಾಗೆ ಮಾರ್ಪಾಡು ಮಾಡ್ಕೊಂಡು ಬಳಸ್ಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ನಾವು ಕೂಡ ಏನ್ ಮಾಡ್ಬೋದು ಅಂದ್ರೆ, ಹಿಂದಿನ ಒಂದಷ್ಟು ತಪ್ಪುಗಳನ್ನು ಅಥವಾ ಅವರು ಇದ್ದಂಥ ಸಿದ್ಧ ಮಾರಿಗಳ ಮಾದರಿಗಳನ್ನ ಹೊಡೆದು ಬೇರೆ ರೀತಿಯಲ್ಲಿ ಮಾಡ್ಬೇಕಾದ ಅನಿವಾರ್ಯತೆ ಇದೆ ಅಂತ ಅನ್ಸುತ್ತೆ ನನಗೆ.
ಅಲ್ಲ, ನನ್ನ ಪ್ರಶ್ನೆನ ನೀನು ಇನ್ನಚೂರು ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನಾನು ವಸ್ತು ವಿಷಯ ಹೇಳ್ತಾ ಇಲ್ಲ, ಹಿಂದಿನ ಕಾವ್ಯವನ್ನು ಯಾಕೆ
ಓದ್ಬೇಕು,
ಓದಬೇಕು.
ಓದಬೇಕು ಅದೇ ಬೇರೆ ಕಡೆ ಡಿವಿಯೇಟ್ ಆದೆ.
ಅದು ಹೇಳಕ್ ಮತ್ತೆಲ್ಲರೂ
ಅದನ್ನೇ ಹಿಂದಿನ ಕಾವ್ಯವನ್ನು ಓದಿದ್ರಿಂದ ನಿನಗೆ ಯಾವ ರೀತಿ ಲಾಭ ಆಗಿದೆ, ನಷ್ಟ ಆಗಿದೆಯಾ, ಲಾಭ ಆಗಿದೆಯಾ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ.
ಆ, ಹಿಂದಿನ ಕಾವ್ಯ ಮೀಮಾಂಸೆಯನ್ನೇ ಇಟ್ಕೊಂಡು, ಕಾವ್ಯ ಭಾರತೀಯ ಕಾವ್ಯ ಮೀಮಾಂಸೆಯನ್ನ ಅಥವಾ ದೇಸಿ ಮೀಮಾಂಸೆಯನ್ನ ಇಟ್ಕೊಂಡು ಕಾವ್ಯ ಬರೆದಾಗ ಅದು ಈಗ ನಮ್ಗೆ ಈಗ ಹೊಸದದು.
ಹಾಂ
ಆ, ಭಾರತೀಯ ಕಾವ್ಯ ಮೀಮಾಂಸೆ ಇನ್ನೂ ಓದದೇ ಇರೋರು ನಮಗೆ, ನಾವು ನಮ್ಗದು ಬಹಳ ಹೊಸದು ಅನ್ನೋ ಥರ ಅನ್ಸ್ಬಿಡುತ್ತೆ. ಕುಮಾರವ್ಯಾಸ ಬರೆದಾಗ ಅದು ಎಂಥ ವಾವ್ ಅನ್ಸುತ್ತೆ. ಈಗ ಈಗಿನ ಸಂದರ್ಭದಲ್ಲಿ ಅದು ನಾವಿನ್ನೂ ಓದೇ ಓದದೇ ಇದ್ದಾಗ ಅದು ಏನೂ ಅಲ್ವೇ ಇಲ್ಲ ಅನ್ನೋಂಥ ಮೂಲೆ ಗುಂಪಾಗಿಡ್ತೀವಿ. ಅದು ಓದಿದಾಗ ಅಲ್ಲಿರುವಂಥ ರೂಪಕಗಳು ಅಥವಾ ರನ್ನ ಅಥವಾ ಪಂಪ ಸಂಕ್ಷಿಪ್ತವಾಗಿ ಹೇಳ್ತಾನಲ್ಲ, ದೊಡ್ಡದಾಗಿ ಸುಮಾರು ಅಷ್ಟುದ್ದ ಹೇಳೋದನ್ನ ಸಂಕ್ಷಿಪ್ತಗೊಳಿಸಿ ಹೇಳ್ತಾನೆ.
ಹ್ಞೂ
ಸಣ್ಣ ವಿಚಾರವನ್ನು ಕೂಡ ಸಂಕ್ಷಿಪ್ತಗೊಳಿಸಿ ಹೇಳುವಂಥದ್ದನ್ನ ನಾವು ಈಗ ಅದನ್ನ ಅಳವಡಿಸ್ಕೋಬೇಕು, ಹಳೆ ಕಾವ್ಯದಿಂದ ಅದನ್ನ ಅಳವಡಿಸ್ಕೋಬೇಕು.
ಹಾಂ
ಬಹುಶಃ ಆ, ದೇವನೂರು ಮಹಾದೇವರು ಕುಸುಮಬಾಲೆಯಲ್ಲೋ ಅಥವಾ ಒಡಲಾಳದಲ್ಲೋ ಬಹಳ ಚಂದವಾಗಿ ಅದನ್ನ ಅಳವಡಿಸ್ಕೊಂಡಿದ್ದಾರೆ ಅಂತ ನಾನು ಅನ್ಸ್ಕೊಂತೀನಿ. ಅದನ್ನ ಅದರಿಂದ ನಾವು ಸ್ವೀಕರಿಸಿದೀವಿ ಅಂತ. ಇಡೀ ನವಿಲು ಚಿತ್ರನ ಅವರು ಪುಟ್ಗೌರಿ ತಲೆಯಿಂದ ಬರೆಯಕ್ಕೆ ಶುರು ಮಾಡಿದ್ರೆ ಶಿವು ಕಾಲಿಂದ ಶುರು ಮಾಡ್ತಾನೆ ಬರೆಯೋಕ್ಕೆ. ಅಂದ್ರೆ ಕ- ಕುಮಾರವ್ಯಾಸ ನೋಡಿರೋ ದೃಷ್ಟಿ ದೃಷ್ಟಿ ಬೇರೆದಾಗಿರ್ಬೋದು, ಆದ್ರೆ ದೇವನೂರು ನೋಡ್ತಾ ಇರೋ ದೃಷ್ಟಿ ಬೇರೆ ಆಗುತ್ತೆ. ಆ ಅವರ ಏನು ಒಟ್ಟಾರೆ ಅವರ ಕಾವ್ಯವನ್ನು ನೋಡಿದಾಗ ನಾವು ಬೇರೆ ರೀತಿ ಹೇಗೆ ನೋಡೋಕೆ ಸಾಧ್ಯ ಅನ್ನೋದನ್ನ ನಾವು ಪಂಪನ ಕಾವ್ಯವನ್ನು ಓದಿ ಅಥವಾ ರನ್ನನ ಕಾವ್ಯವನ್ನು ಓದಿ ಕುವೆಂಪು ಬೇರೆ ಥರ ನೋಡೋಕೆ ಪ್ರಯತ್ನ ಪಡ್ತಾರೆ, ಅಥವಾ ಬಿ ಎಂ ಶ್ರೀ ಬೇರೆ ಥರ ನೋಡೋಕೆ ಪ್ರಯತ್ನ ಪಡ್ತಾರೆ, ಅಥವಾ ನಾವು ಬೇರೆ ಥರ ನೋಡೋಕೆ ಪ್ರಯತ್ನ ಪಡ್ತೀವಿ. ಜೊತೆಗೆ ಅವರು ಬಳಸಿದಂಥ ರೂಪಕ ಪ್ರತಿಮೆಗಳಿದಾವೆ, ಅದು ಬಹಳ ಈಗಿನ ಸಂದರ್ಭಕ್ಕೆ ಇವು ಈಗೆಲ್ಲ ರೂಪಕ ಪ್ರ ಪ್ರತಿಮೆಗಳೆಲ್ಲವೂ ಕೂಡ ಆಧುನಿಕೋತ್ತರ ಕಾಲಕ್ಕೆ ಹೋ ಕಾಲಿಟ್ಟಿದ್ದೀವಿ ನಾವು. ಈಗೆಲ್ಲವೂ ಕೂಡ ನಾವು ಅವ್ರು ಕಾಡಲ್ಲಿ ಇದ್ಕೊಂಡು ಬರೀತಿದ್ರು, ನಾವು ಕಾಂಕ್ರೀಟ್ ಕಾಡಲ್ಲಿ ಇದ್ಕೊಂಡು ಬರಿತಾ ಇದೀವಿ. ಸೊ ಮೆಟಾಫರ್ಗಳು ಚೇಂಜ್ ಆಗಿವೆ. ಅದು ಚೇಂಜ್ ಆಗೋಕ್ಕೆ ಅಥವಾ ಚೇಂಜ್ ಆಗಬೇಕಾದ ಅನಿವಾರ್ಯಕ್ಕೆ ಅನಿವಾರ್ಯ ಇದೆಯಾ ಇಲ್ಲ ಅನ್ನೋದಕ್ಕೋಸ್ಕರ ಆದರೂ ನಾವು ಹಿಂದಿಂದು ಓದಬೇಕು. ಮತ್ತು ಹಿಂದಿನ ಎಚ್ಚರ ಇರದೇ ಇದ್ದರೆ, ನಮ್ಮ ಹಿಂದಿನ ಕಾವ್ಯದ ಒಂದು ಅರಿವು ಇರದೇ ಇದ್ದರೆ ಮುಂದಿನ ಹೆಜ್ಜೆ ಇಡೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಹಿಂದಿನ ಅರಿವು ಎಚ್ಚರ ಇರಬೇಕು ಅಂತ ನಾನು ಅನ್ಕೊಂತೀನಿ.
ಹಿಂದಣ ಹೆಜ್ಜೆಯನ್ನು ಅರಿತಲ್ಲದೆ ನಿಂತ ಹೆಜ್ಜೆಯನ್ನು ಅರಿಯಬಾರದು ನೋಡಯ್ಯ, ಅಲ್ಲಮ ಪ್ರಭುನೇ ಹೇಳಿದ್ದಾನೆ.
ಅರಿಯಲ್ಲ ಮುನ್.
ಅಂದರೆ ಇಲ್ಲಿ ನಾನು ಮುಖ್ಯವಾಗಿ ಕೇಳಿದ್ದೇನು ಅಂದರೆ, ನೀ ಹೇಳಿದೆ ಉತ್ತರನ, ನೀನು ಇನ್ನೊಂದು ಸ್ವಲ್ಪ ಡೀಪಾಗಿ ಹೋದೆ, ನಾನು ಅಷ್ಟೊಂದು ಡೆಪ್ತ್ ಕೇಳಲಿಲ್ಲ. ಯಾಕೆ ಅಂತಂದರೆ ಇಲ್ಲಿ ಎಲ್ಲರೂ ಸಾಹಿತ್ಯವನ್ನು ಓದ್ಕೊಂಡೇ ಬಂದಿರೋರು, ಈಗ ಸಾಹಿತ್ಯನ ಆಸಕ್ತಿಯಿಂದ ಓದಿರ್ಬೋದು. ಆದರೆ ಇಡೀ ಪಂಪನ ಆದಿಪುರಾಣವನ್ನು, ವಿಕ್ರಮಾರ್ಜುನ ವಿಜಯವನ್ನು, ರನ್ನನ ಸಾಹಸ ಭೀಮ ವಿಜಯವನ್ನು ಏನೋ ಓದಿದ್ದಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಓದಿದ್ಲು ಓದಿರ್ಬೋದು, ತಪ್ಪಾಗಿ ನಾನು ಅರ್ಥ ಮಾಡ್ಕೋಬಾರ್ದು. ಯಾಕೆಂದರೆ ನಾವು ಓದಿದವ್ರಿಗೂ ಕೂಡ ಮತ್ತೊಮ್ಮೆ ಓದೋದು ಕಬ್ಬಿಣದ ಕಡಲೆ ಅನಿಸುವಾಗ ಅದನ್ನು ಓದುವ ಪ್ರಯತ್ನ ಮಾಡಿ ಅರ್ಧಕ್ಕೆ ನಿಲ್ಲಿಸು ಇರ್ಬೋದು. ಆದರೆ ಈಗ ನಾನು ಉತ್ಸಾಹವಿದ್ದಾಗಷ್ಟೇ ಉತ್ಸಾಹರಗಳೇ, ಕುರೂಪನಿಷ್ಠ ಭಾವನಿಷ್ಠ, ಮಾತ್ರಾಲಯದಲ್ಲಿ ಮಾತು ಉದುರಿಸುವುದಿಲ್ಲ ಅಂತೆಲ್ಲ ಬರೆದ್ನಲ್ಲ, ಅದಷ್ಟರ ಹಿನ್ನೆಲೆಯಲ್ಲಿ ನನ್ನ ಪರಂಪರೆಯ ಅಷ್ಟು ಛಂದಸ್ಸಿದೆ. ನನ್ನ ಪರಂಪರೆಯ ಛಂದಸ್ಸನ್ನು ನಾನು ಓದ್ಕೊಂಡಿದ್ರಿಂದಲೇ ನಾನು ಆ ಕವಿತೆ ಬರೆಯೋದಕ್ಕೆ ಸಾಧ್ಯ ಆಯಿತು. ಆದ್ದರಿಂದ ಪರಂಪರೆಯ ಓದು ನಮ್ಮ ಕಾವ್ಯವನ್ನು ಹೆಚ್ಚು ಸಿರಿವಂತಗೊಳಿಸುತ್ತೆ ಅನ್ನೋ ನಂಬಿಕೆ ಕುವೆಂಪು ಅವ್ರದ್ದು. ಅದು ಪದಗಳಾಗಿರ್ಬೋದು. ನೀವು ಈಗ ಸೆರೆಬ್ರಲ್ ಕೆಲೆಸ್ಥೆನಿಕ್ಸ್ ಅಂತಾರೆ, ದರ್ವಿಶ್ ಕವಿ ಮತ್ತು ಗೋಪಾಲಕೃಷ್ಣ ಅಡಿಗರು ಅದನ್ನು ಮಾಡ್ತಿದ್ರು. ಮಧ್ಯೆ ಮಧ್ಯೆ ವಿಷಯಗಳನ್ನು ಹೇಳ್ತಾ ಇದ್ದೀನಿ. ಅದೇನು ಅಂದರೆ, ಒಂದ್ಸಲ ಯಾರೋ ಅಡಿಗರ ಮನೆಗೆ ಹೋಗಿದ್ದಾಗ ಏನು ಓದ್ತಿದ್ದಾರೆ ಅಂದರೆ ಡಿಕ್ಷನರಿ ಓದ್ತಾ ಇದ್ರಂತೆ, ನಿಘಂಟನ್ನು ಓದ್ತಾ ಇದ್ರು. ನೀನು ಸಂಶೋಧನೆ ಮಾಡ್ತಿರೋದ್ರಿಂದ ಗೊತ್ತು. ನಿಘಂಟನ್ನು ಯಾಕೆ ಓದ್ತೀರಾ ಅಂದರೆ, ನಾನು ಬಳಸಿದ ಪದಗಳನ್ನೇ ಬಳಸ್ತಾ ಇದ್ದೀನಾ, ನನ್ನ ಕಾವ್ಯದಲ್ಲಿ ಬೇರೆ ಬೇರೆ ಪದಗಳು ಬರಬೇಕಲ್ವಾ? ಸ್ಮೇರ ಅಂತ ಒಂದು ಬಳಸಿದರೆ ಅದರೊಳಗೆ ನಗು, ಎಂಥ ನಗು ಎಲ್ಲ ಬರುತ್ತೆ, ಅದನ್ನು ನಾನು ಹೊಸದಾಗಿ ಬಳಸ್ಬೋದಲ್ವಾ? ಅಂದರೆ ಇವ್ ಇವನ್ ಡೈಲಿ ದರ್ವಿಶ್ ಕವಿ ಬೆಳಗ್ಗೆ ಎದ್ದು ಹತ್ತು ನಿಮಿಷ ಅದಕ್ಕೆ ಸೆರೆಬ್ರಲ್ ಕ್ಯಾಲೆಸ್ಥೆನಿಕ್ಸ್ ಅಂತಾರೆ, ಅದನ್ನು ಮಾಡ್ತಾ ಇದ್ನಂತೆ. ಅಂದರೆ ಎಲ್ಲ ಕಾವ್ಯದಲ್ಲೂ ಇರುವ ಹೊಸ ಹೊಸ ಪದಗಳನ್ನು ಬರೆದಿಟ್ಕೊಳ್ಳೋದು, ಬರೆದಿಟ್ಕೊಂಡು ಆಮೇಲೆ ನಾನು ಕಾವ್ಯವನ್ನು ಬರಿಬೇಕಾದ್ರೆ ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಹೇಗೆ ಅದನ್ನು ಉಪಯೋಗಿಸ್ಬೋದು ಅಂತ ಆ ಥರದ ಒಂದು ಬೌದ್ಧಿಕ ಒಂದು ಏನೋ ಸುಡುಕೋ ಮಾಡ್ತಾರಲ್ಲ, ಆ ಥರದ್ದು ಒಂದು ನಡೆಯತ್ತಲ್ಲ ಬ್ರೈನ್ನಲ್ಲಿ, ಅದು ಕೂಡ ಬಹಳ ಇಂಪಾರ್ಟೆಂಟು ಕವಿಗೆ ಅಂದಾಗ ಈ ಹಳೆ ಕಾವ್ಯವನ್ನು ಓದಬೇಕೋ ಬೇಡಬೇಕೋ, ಆ ಪರಂಪರೆ ಬೇಕೋ ಬೇಡವೋ ಅನ್ನೋ ಆ ಅರ್ಥದಲ್ಲಿ ನಾನು ಕೇಳಿದೆ ಚಾಂದ್, ನಿನ್ನ ಕಾವ್ಯಕ್ಕೆ ಎಷ್ಟು ಸಹಾಯ ಆಗಿದೆ ಅಂತ ನಾನು ಕೇಳಿದ್ದು. ನಿನ್ನ ಹಳೆಗನ್ನಡದ ಕಾವ್ಯದ ಓದು ನೀನು ಕವಿತೆಯನ್ನು ಬರೆಯುವಾಗ ಸಹಾಯಕ ಆಯ್ತಾ, ಪೂರಕವಾಯ್ತಾ, ಅಥವಾ ಅದಿಲ್ಲದೆ ಕೂಡ ನಾನು ಬರೀತಿದ್ದೆ ಅನ್ನಿಸ್ತಾ ಅಂತ ಅಷ್ಟೆ, ಮತ್ತೇನು ಹೇಳಬೇಡ.
ಸಾಕಾಯ್ತು ಸಾಕಾಯ್ತು.
ಅಲ್ಲ, ಕಾಫಿ ಕುಡಿ ಒಂದು ಹೇಳ ಆಮೇಲೆ.
ಕುಡಿ. ಇಲ್ಲ, ಅವ್ರ ಜೊತೆ ಸ್ವಲ್ಪ ಜಾಸ್ತಿ ಪ್ರೀ ಇದು ಜಗಳ ಆಡೋಕ್ಕೆ ಅವಕಾಶ ಇರೋದ್ರಿಂದ. ಅವನು ನೋಡಿ ಹೇಗೆ ನನ್ನ ವಿರುದ್ಧ ಹೆಂಗೆ ಬಂಡಾಯಗಾರ ಅವನು, ಪೂತಿನ ಹೇಳುವ ಶುಕಮುನಿ. ಹ್ಞೂ ಹ್ಞೂ
ಪರಂಪರೆ ಸಹಜವೇ, ನಾವು ಒಪ್ಕೊಳ್ತೇವೆ. ಪರಂಪರೆಯ ಓದು ನಮಗೆ ಅಗತ್ಯ.
ಓದು ಅಗತ್ಯ ಅಂತ.
ನಮ್ಮ ಇವತ್ತಿನ ಏನು ಸಾಹಿತ್ಯ ಇದೆ ಅದು ಹಿಂದಿನ ರಚನೆಯ ಮೇಲೆ ಅದರ ಮೇಲೆ ನಿಂತಿದೆ. ಯಾಕೆಂತಂದರೆ ಮುಖ್ಯವಾಗಿ ಅದೊಂದು ನಮಗೆ ಒಂದು ಮಾಪಕದ ಹಾಗೆ. ನಾವು ಇವತ್ತೆಲ್ಲಿದ್ದೇವೆ ಅನ್ನೋದನ್ನು ನಾವು ಕಂಡ್ಕೊಳ್ಬೇಕಾದ್ರೆ ನಿನ್ನೆಯ ಓದು ನಮ್ಗೆ ಅಗತ್ಯ, ನಿನ್ನೆಯ ಸಾಹಿತ್ಯದ ಓದು ಅಗತ್ಯ. ನಮ್ಮ ಇವತ್ತಿನ ನಮ್ಮ ಮಟ್ಟ ಏನಿದೆ ಅದು ತಿಳ್ಕೊಬೇಕಾದ್ರೆ, ಇಲ್ಲದೇ ಇದ್ರೆ ಏನಾಗ್ತದೆ, ಒಂದು ಬಾವಿಯೊಳಗಿನ ಕಪ್ಪೆ ಹಾಗೆ ಅವು ನಾನು ಬರ್ದದ್ದೇ ಶ್ರೇಷ್ಠ ಅಂತ ಅದೇ ಭಾವನೆಯಲ್ಲಿ ನಾವು ಮುಳುಗ್ತಾ ಇರ್ತೇವೆ. ಉದಾಹರಣೆಗೆ ನಾನು ಮೊನ್ನೆ ಅಷ್ಟೇ ನಾನು ಶಾಂತಿನಾಥ ದೇಸಾಯಿ ಅವರ ಯಾವ ಕೃತಿಗಳನ್ನು ಓದೇ ಇರಲಿಲ್ಲ. ಮುಕ್ತಿಯನ್ನು ಓದ್ತಾ ಇದ್ದೆ. ನೋಡಿದ್ರೆ ಅದರಲ್ಲಿ ಈ ಗೇ ವಿಷಯ ಬಂತು. ನನಗೆ ಆಶ್ಚರ್ಯ ಆಗೋಯ್ತು, ಅಯ್ಯೋ ಇಷ್ಟು ವರ್ಷಗಳ ಹಿಂದೆ, ದಶಕಗಳ ಹಿಂದೆ ಇವರೊಂದು ಬರೆದಿದ್ದಾರಲ್ಲ, ನಾನು ಅನ್ಕೊಂಡದ್ದು kannada ಸಾಹಿತ್ಯದಲ್ಲಿ ಇದು ಈಗೀಗ ಬಂದಿದೆ, ಮೊನ್ನೆ ಮೊನ್ನೆ ಬಂದಿದೆ, ಹೀಗೆ ವಸುಧೇಂದ್ರ ಎಲ್ಲ ಬರೀತಿದ್ದಾರೆ. ಆಮೇಲೆ ಮತ್ತು ಪ್ರಮುಖವಾಗಿ ಇದು ಟ್ರಾನ್ಸ್ಜೆಂಡರ್ ಇಶ್ಯೂ, ನಾನು ಅವನಲ್ಲ ಅವಳು ಸಿನಿಮಾ ಬಂದ ಮೇಲೆ ಇದ್ದಕ್ಕಿದ್ದಾಗ ಒಂದೇ ಸಮನೆ ಒಂದಷ್ಟು ಕತೆಗಳು ಬಂದವು. ನಾನು ನಮ್ಮ ಸ್ಪರ್ಧೆಗಳಲ್ಲೆಲ್ಲ ತುಂಬ ಗಮನಿಸ್ತಿದ್ದೆ, ತುಂಬ ಕತೆಗಳು ಬರ್ತಾ ಇದ್ವು. ಇದೆಲ್ಲ ಇತ್ತೀಚೆಗೆ ಬರ್ತಾ ಇರೋದು ಅಂತ ಅಂದ್ಕೊಂಡಿದ್ದೆ. ನೋಡಿದರೆ ಅವರು ಅಷ್ಟು ವರ್ಷಗಳ ಹಿಂದೆ ಅದನ್ನು ಬರ್ದಿದ್ದಾರಲ್ಲ, ಏನಾಯ್ತು ಈಗ ಅದನ್ನು ಗಮನಿಸದೆ ಯಾರೋ ಒಬ್ಬರು ಮೊನ್ನೆ ಮೊನ್ನೆ ಕತೆ ಬರೀತಿದ್ರು, ಓ ನಾನೇ ಬರ್ದವನು, ನಾನೇ ಫಸ್ಟು ಅಂತ ಅಂದ್ಕೊಂಡ್ರೆ ಅದು ಎಷ್ಟು ಪೊಳ್ಳಾಗಿ ಬಿಡ್ತೇವೆ ನಾವು ಅಂತ.
ಇಲ್ಲ, ಅದೇ. ಹ್ಞೂ
ನಮ್ಮನ್ನು ನಾವು ಹೊರಗೆ ಹಚ್ಚಿಕೊಳ್ಳಿಕ್ಕೆ ಆ ಹಿಂದಿನ ಓದು ಬೇಕು, ಪರಂಪರೆಯ ಓದು ಬೇಕು. ಅದಕ್ಕಾಗಿ ಆದರೂ ಕೂಡ ನಾವು ಆ ಹಿಂದಿನದ್ರೆಲ್ಲ ಓದ್ಕೋಬೇಕು. ಅದೃಷ್ಟವಶಾತ್ ನಾನು ಪದವಿ ತರಗತಿಯಲ್ಲಿ kannada ಐಚ್ಛಿಕವನ್ನೇ ಹೋಗಿದ್ದು ಓದಿದ್ದೇನೆ, ಸ್ವಲ್ಪ ಸ್ವಲ್ಪ ಎಲ್ಲ ಸ್ಪರ್ಶವಿದೆ ನನಗೆ ಮೀಮಾಂಸೆಯದ್ದಾದರೂ ಕೂಡ ಅದನ್ನು ಓದಿರೋ ಕಾರಣ ಮತ್ತು ಆ ನೆಲೆಯಲ್ಲಿ ಮುಂದೆಯೂ ನನ್ನ ಓ ಅದನ್ನು ಓದ್ತಾ ಇರ್ತೇನೆ.
ಹ್ಞೂ
ಓದು ಓದುವ ಮುಂದುವರಿಸುವಂಥ ಅವಕಾಶ ಅದು ತುಂಬ ಒಳ್ಳೆಯದಾಗಿ ನನಗೆ ಸಿಕ್ಕಿದೆ, ಆ ಕನೆಕ್ಷನ್ ಇದೆ.
ವೆರಿ ಗುಡ್.
ಮತ್ತೊಂದು ಈಗ ಅದೇ ಅವತ್ತು ಕುಮಾರವ್ಯಾಸನ ಯಾವುದೋ ಒಂದು ರೂಪಕವನ್ನು ಈಗ ಇವ್ರು ಹೇಳಿದಾಗೆ ರೂಪಕವಾದ ಅದನ್ನು ನೋಡಿದಾಗ ನಮಗೆ ವಾವ್ ಅನಿಸ್ತದೆ. ಅದೇ ರೀತಿ ಇವತ್ತಿನ ಈಗ ಯಾರೋ ಇವರು ಶಶಿ ತೆರೆ ತರೀಕೆರೆಯವರು ಪ್ಯೂಪ ಅವರ ಕವನ ಸಂಕಲನವನ್ನು ನಿನ್ನೆ ಓದ್ತಾ ಇದ್ದೆ, ಅದನ್ನು ಓದಿದ್ರು ನನಗೆ ವಾವ್ ಅನ್ನಿಸ್ತದೆ. ಅಂದರೆ ಅದು ಆದರೂ ಅದು ಇದಕ್ಕಿಂತ ಅದರ ಹಾಗೆ ಇದು ಬರೆದ್ರೆ ಅದು ವಾವ್ ಅನ್ನಿಸ್ತಿರ್ಲಿಲ್ಲ, ಅದಕ್ಕಿಂತ ಇದು ಭಿನ್ನವಾಗಿರಬೇಕು. ಅದಕ್ಕಿಂತ ನಮ್ಮ ಸವಾಲು ಏನಂತಂದರೆ ನಮ್ಮ ಪರಂಪರೆಯಲ್ಲಿ ಏನು ಕೊಟ್ಟಿದ್ದಾರೋ, ಏನು ಅವರು ಮಾಡಿಟ್ಟು ಹೋಗಿದ್ದಾರೋ ಅದರ ಹೊರತಾಗಿ ಭಿನ್ನವಾದದ್ದು ಏನೋ ಒಂದು ಹೊಸತಾದದ್ದು ಮತ್ತು ಇನ್ನಷ್ಟು ಗುಣಮಟ್ಟ ಇರುವಂಥದ್ದನ್ನು ಇನ್ನಷ್ಟು ನಾವು ರಚಿಸಬೇಕಾಗಿರೋದು, ಇದು ನಮ್ಮ ಸವಾಲು. ಅದುವೇ ನಮಗೆ ಅದಕ್ಕೆ ಏನು ಮಾನದಂಡ ಅಂದರೆ ಅದುವೇ ಪರಂಪರೆಯದ್ದೇ ಮಾನದಂಡ. ಹಾಗಾಗಿ ನಮಗೆ ಪರಂಪರೆ ಬೇಕು, ಅದರ ಓದು ಬೇಕು ಅಂತ.
ಓಕೆ, ಇದು ಲಾಸ್ಟ್ ಹನ್ನೆರಡೂವರೆ ಕ್ಲಾಸ್ ಮುಗಿಯುತ್ತೆ.
ನಾವು <laughs> ನಾನು ಓದಿದ್ದೆಲ್ಲ ಕೂಡ ವಿಚಿತ್ರವಾಗಿ, ಅಂದರೆ ಪ್ರತಿ ಸಲ ಬದಲಾವಣೆನೇ ಬರ್ತಾ ಹೋಯಿತು. ಏಳನೇ ಕ್ಲಾಸ್ ತನಕ kannada ಪ್ರಥಮ ಭಾಷೆ ಇತ್ತು. ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಸಂಸ್ಕೃತ ಪ್ರಥಮ ಭಾಷೆ ಓದಿದೆ. ಹಾಗಾಗಿ ಕನ್ನಡದ ಟಚ್ ಬಿಟ್ಟು ಹೋಯಿತು. ಆ ಮೂರು ವರ್ಷ ಕನ್ನಡದಲ್ಲಿ ಕಲಿಬಹುದಾಗಿದ್ದಂತಹ ಕೆಲವು ಹಳೆಗನ್ನಡದ ವಿಚಾರಗಳಿರಬಹುದು, ಛಂದಸ್ಸಿರ್ಬೋದು, ಅದೆಲ್ಲ ಮಿಸ್ ಆಯಿತು ನನಗೆ. ಮತ್ತೆ ನಾನು ಪಿ ಯುಗೆ ಸೇರಿಕೊಂಡಾಗ ಕಾಲೇಜ್ನಲ್ಲಿ ಸಂಸ್ಕೃತ ಸೆಕ್ಷನಲ್ಲಿ ಅಷ್ಟೇನೂ ಒಳ್ಳೆ ಲೆಕ್ಚರರ್ಸ್ ಇಲ್ಲ ಅಂತೆಲ್ಲ ವದಂತಿ ಇತ್ತು. ಆ ಕಾರಣಕ್ಕಾಗಿ kannada ಆದರೆ ನಾನೇ ಓದ್ಕೋಬಹುದಲ್ಲ ಅಂತ ಹೇಳಿ ಪದವಿ ಇದು ಪಿ ಯು ಸಿ ಮತ್ತು ಪದವಿಲೆಲ್ಲ kannada ಪ್ರಥಮ ಭಾಷೆಯಾಗಿ ತೆಗೆದುಕೊಂಡಿದ್ದೆ. ಆದರೆ ಅಷ್ಟೊತ್ತಿಗಾಗಲೇ ಹಳೆಗನ್ನಡದ ವಿಚಾರಗಳು ಪಠ್ಯದಿಂದ ಮರೆಯಾಗಿ ಹೋಗಿತ್ತು, ಹೆಚ್ಚಾಗಿ ಇರಲಿಲ್ಲ. ಮತ್ತು ನವ್ಯದ ಕಾವ್ಯಗಳನ್ನೇ ಓದೋ ಹಾಗೆ ಆಯಿತು. ನವ್ಯದ ಬಗ್ಗೆನೇ ಅಭಿರುಚಿ ಹೆಚ್ಚಾಯಿತು ಅಂತ ಕೂಡ ಹೇಳಬಹುದು. ಆದರೆ ಈಗ ನಾನು ಬರೆಯೋಕೆ ಶುರು ಮಾಡಿ ಬೇರೆಯವರ ಬರವಣಿಗೆ, ಬೇರೆಯವರ ಓದಿನ ವಿಸ್ತಾರ ಇದನ್ನೆಲ್ಲ ತಿಳ್ಕೊಳ್ತಾ ಹೋದಾಗ ಅನ್ಸಿದ್ದೇನು ಅಂತಂದರೆ, ಪರಂಪರೆಯ ಓದು ಇದ್ದಿದ್ರೆ ಬಹುಶಃ ನನ್ನ ಬರವಣಿಗೆ ಇನ್ನೂ ಚಂದ ಇರ್ತಿತ್ತೇನೋ, ಇನ್ನೂ ಗಟ್ಟಿಯಾಗಿರ್ತಿತ್ತೇನೋ ಅಂತ. ಅಂದರೆ ಪಿ ಯು ಸಿಯಲ್ಲಿ ಸೈನ್ಸ್ ಓದಿದೆ, ಆಮೇಲೆ ಕಾಮರ್ಸಿಗೆ ಬಂದೆ, ಆಮೇಲೆ ಇವಾಗ ಕೆಲಸ ಮಾಡ್ತಿರೋದು ಮೀಡಿಯಾದಲ್ಲಿ ಕಂಪ್ಲೀಟಾಗಿ ಆರ್ಟ್ ಕಡೆಗಾಗೋಯ್ತಿದು.
ಇನ್ನ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಇವಾಗ ಧ್ವನಿ ಕಲಾವಿದೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ನಾನು ಇದುವರೆಗೂ ಓದ್ಕೊಂಡು ಬಂದಿದ್ದೆಲ್ಲ ವೇಸ್ಟ್ ಆಯಿತಾ, ಅದೇನು ಪ್ರಯೋಜನಕ್ಕಿಲ್ವಾ ಅಂದರೆ ಇಲ್ಲ, ಖಂಡಿತವಾಗ್ಲೂ ಇದೆ. ಪಿ ಯು ಸಿಯಲ್ಲಿ ಕಲ್ತಂತಹ ಗಣಿತ ನನ್ನ ಸಹಾಯಕ್ಕೆ ಬಂದಿದೆ. ಪದವಿಯಲ್ಲಿ ನಾನು ಓದಿದಂತಹ ಕಾಮರ್ಸ್ ಇವತ್ತಿಗೆ ನನ್ನ ಪುಸ್ತಕದ ಮಾರ್ಕೆಟಿಂಗ್ ಇರಬಹುದು, ಮತ್ತೊಂದಿರಬಹುದು, ಆ ವಿಚಾರಗಳಿಗೆ ನೆರವು ನೀಡ್ತಾ ಇದೆ. ನಾನು ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರೋದು ಬೇರೆ ರೀತಿಯಾಗಿ ನನಗೆ ಪುಷ್ಟಿಯನ್ನು ಕೊಡ್ತಾ ಇದೆ. ಹೀಗೆ ಯಾವುದು ಕೂಡ ವ್ಯರ್ಥ ಅಲ್ಲ. ಈ ತರಹ ಇತ್ತೀಚಿನ ಓದೇ ನಮಗೆ ತೊಂದರೆ ಇಲ್ಲದೆ ಇರಬೇಕಾದ್ರೆ ಹಿಂದಿನ ಪರಂಪರೆಯ ಓದು ಅದು ಇನ್ನೆಷ್ಟು ಮುಖ್ಯ ಆಗಬಹುದು ಅಂತ. ಹಾಗಾಗಿ ಯಾವುದು ಕೆಲಸಕ್ಕೆ ಬರಲ್ಲ, ಅದು ಬೇಕಾಗೇ ಇಲ್ಲ ಅನ್ನೋ ಹಾಗಿಲ್ಲ. ಪ್ರತಿಯೊಂದರಲ್ಲೂ ಏನೋ ಒಂದು ಉತ್ತಮವಾದಂತಹ ಅಂಶ ಇರುತ್ತೆ, ಮತ್ತೆ ನಾವು ಕಲಿಯೋದಕ್ಕೆ ಸಾಕಷ್ಟು ಇರುತ್ತೆ. ಹಿಂದಿನ ಇತಿಹಾಸದ ಅರಿವಿದ್ದಾಗ, ಹಿಂದಿನ ಪರಂಪರೆಯ ಅರಿವಿದ್ದಾಗ ನಾವು ಬರೆಯುವ ರೀತಿಗೂ, ಆ, ಹಿಂದಿನ ಬಗ್ಗೆ ತುಂಬ ಕಡಿಮೆ ಅರಿವಿದ್ದಾಗ ಬರೆಯುವ ರೀತಿಗೂ ಬಹಳ ವ್ಯತ್ಯಾಸ ಇದೆ. ಅದನ್ನು ನಾವು ಈಗ ಗುರುತಿಸ್ತಾ ಇರ್ತೀವಿ. ಯಾರೆಲ್ಲ ಕೂಡ ಕನ್ನಡವನ್ನೇ ಪ್ರಮುಖ ಮಾಧ್ಯಮವಾಗಿ ತೆಗೆದುಕೊಂಡು, ಭಾಷೆಯಾಗಿ ತೆಗೆದುಕೊಂಡು, ಆ ಪಂಪ, ರನ್ನ, ಜನ್ನ, ಬಸವಣ್ಣನವರು, ಅಕ್ಕ ಮಹಾದೇವಿಯ ವಚನಗಳು ಅದನ್ನೆಲ್ಲ ಓದಿರ್ತಾರೆ. ಅವರ ಓದಿನಿಂದ ಅವರಿಗೆ ವಿಭಿನ್ನವಾದಂತಹ ಗ್ರಹಿಕೆ ಸಾಧ್ಯ ಆಗಿರುತ್ತೆ. ಆ ಗ್ರಹಿಕೆ ಸುಳ್ಳಲ್ವಲ್ಲ. ನೀವು ಇವತ್ತಿನ ನೆಲೆಯಲ್ಲ ನಿಂತ್ಕೊಂಡು ಯೋಚನೆ ಮಾಡಬಹುದು, ಆದರೆ ಆ ಹಿಂದಿನ ಅರಿವಿದೆಯಲ್ಲ, ಅದು ಒಂದು ಆತ್ಮವಿಶ್ವಾಸವನ್ನ ಕೊಡುತ್ತೆ, ಒಂದು ಕಾನ್ಫಿಡೆನ್ಸ್ನ ಕೊಡುತ್ತೆ. ನಾವು ಎಷ್ಟೇ ಬರೆದ್ರೂ ಕೂಡ ನಮಗೆ ಮನಸ್ಸಿನಲ್ಲಿ ಒಂದು ಸಣ್ಣ ಅಳಕಿದ್ದೇ ಇರುತ್ತೆ. ನಾನು ಕನ್ನಡವನ್ನ ಪ್ರಥಮ ಭಾಷೆಯಾಗಿ, ಅಂದರೆ ಅದನ್ನೇ ಮುಖ್ಯ ವಿಷಯವಾಗಿ ಓದ್ಲಿಲ್ವಲ್ಲ ನಾನು, ನನ್ನ ಹಿನ್ನೆಲೆ ಬೇರೆ ಇದೆಯಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನನಗಂತೂ ತುಂಬ ಅನ್ಸತ್ತೆ ಪರಂಪರೆಯ ಓದು ಮುಖ್ಯ. ಈಗ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಏನು ಓದಬಹುದು, ನನ್ನ ನೆಲೆಯಲ್ಲಿ ನಾನು ಏನು ತಿಳ್ಕೊಳ್ಬಹುದು ಅಂತ. ಬಟ್ ನಾವು ಅದನ್ನೇ ಮುಖ್ಯ ವಿಷಯವಾಗಿ ಓದಿದ್ರೆ ಅದ್ರ ಮಜಾನೇ ಬೇರೆ ಇರ್ತಿತ್ತು. ಎಂ ಆರ್ ಕಮಲಾ ಮೇಡಮ್ ಥರ ಒಳ್ಳೆ ಶಿಕ್ಷಕರು ಸಿಕ್ಕಿದ್ರೆ ಬಹುಶಃ ಇಷ್ಟೊತ್ತಿಗೆ ನಾಲ್ಕು ಪುಸ್ತಕ ಆಗ್ತಿತ್ತು, ನಮ್ಗೆ ಗೊತ್ತಿಲ್ಲ
ಈ ಥರ ಕವಿಗಳು ಬಂಡಾಯ.
ಗೊತ್ತಿಲ್ಲ.
ಹ್ಞೂ ಲಕ್ಷ್ಮಣ್.
ನೋಡಿ, ಯಾವುದೇ ಕಲೆ ಪ್ರಕಾರ ಉಟ್ಕೊಳ್ಳೋದು ಕಾಲದ ಒಂದು ಅಗತ್ಯತೆಗೆ ತಕ್ಕಂತೆ ಹುಟ್ಕೊಳ್ತದೆ. ಪಂಪನ ಅಗತ್ಯತೆ ಬೇರೆ ಇತ್ತು, ಬಸವಣ್ಣರ ಅಗತ್ಯತೆ ಬೇರೆ ಇತ್ತು. ಹಾಗೆ ನಮ್ಮ ಇಡೀ ಸಾಹಿತ್ಯ ಪರಂಪರೆ ಅಥವಾ ಸಾಹಿತ್ಯ ಮಾತ್ರವಲ್ಲ, ಕಲೆ ಯಾವ ಪ್ರಕಾರವಾಗಿರಬಹುದು, ಅದು ಒಂದು ಕಾಲದ ಒಂದು ಅನನ್ಯ ಅಭಿವ್ಯಕ್ತಿಯಾಗಿರ್ತದೆ. ಟೈಮ್ ಹೇಳ್ತಾರೆ, ಟೈಮ್ ಸ್ಪೇಸ್ಡ್ ಅನ್ನೋದು. ಸೊ ಪರಂಪರೆ ಅಂದರೆ ಪರಂಪರೆ ಅಂದರೆ ಒಂದು ರಿಲೇ ಓಟದ ಥರ. ನಾವು ಆ ಒಂದು ಹಿಂದಿನ ಬ್ಯಾಟನ್ ಇಲ್ಲದೆ ಮುಂದಿನವ್ರು ಹೋಗೋಕ್ಕಾಗಲ್ಲ. ಸೊ ನಮಗೆ ಖಂಡಿತವಾಗಿ ಪರಂಪರೆಯ ಒಂದು ಜ್ಞಾನ, ಅದರ ಅರಿವು, ನಾವು ಎಲ್ಲಿದ್ದೀವಿ ಅನ್ನೋದ್ರದ್ದು ಸ್ಪಷ್ಟತೆ ಬೇಕಾಗ್ತದೆ. ಇದರಲ್ಲಿ ಏನು ಯಾವುದೇ ಅನುಮಾನಗಳೇ ಇಲ್ಲ. ಪರಂಪರೆನ ಮತ್ತೆ ಎಷ್ಟು ಓದ್ಕೋಬೇಕು ಅನ್ನೋ ಪ್ರಶ್ನೆನೂ ಬರ್ತದೆ. ಯಾಕೆಂದರೆ ನಾವು ಈಗ ನೋಡಿ, ಇತ್ತೀಚೆಗೆ ಈಗ ಬರೆಯೋರು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ ಹುಡುಗರು ಪಂಪನ ಒಂದು ರನ್ನನ ಗದಾ ಯುದ್ಧ ಓದ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ ನಮಗೆ. ಅಂದರೆ ಅಟ್ಲೀಸ್ಟ್ ಅವರು ರನ್ನ ಏನು ಬರದ, ಹೀಗೆ ಒಂದು ಮಿನಿಮಮ್ ಅನುಭವ, ಒಂದು ಒಂದು ನಾಲೆಜ್, ಒಂದು ಪರಂಪರೆ ಅರಿವು ಖಂಡಿತ ಬೇಕಾಗ್ತದೆ. ಮತ್ತು ಈಗ ನೋಡಿ, ಲಂಕೇಶ್ ಒಂದು ಕಡೆ ಹೇಳ್ತಾರೆ, ಕಾಲದ ಒಂದು ದರ್ದುಗಳಿಗೆ ಬರೆಯದೇ ಇರುವ ಲೇಖಕ ಅವನು ಒಂದು ಗುಮಾಸ್ತನಿಗೆ ಸಮಾನ ಅಂತ ಹೇಳ್ತಾರೆ. ಅಂದ್ರೆ ನಾವು ಪರಂಪರೆಯನ್ನ ನಮ್ಮ ತಲೆಯಲ್ಲಿ ಇಟ್ಕೊಂಡು ಕಾಲ ಏನು ಬೇಡ್ತದ ಅಂದ್ರೆ ಕಾಲದ ತಕ್ಕಂಗೆ ನಾವು ನಮ್ಮ ಹತಿಯಾರಗಳನ್ನು ಸಿದ್ಧ ಮಾಡಿ ಇಟ್ಕೊಂಡು ನಾವು ನಮ್ಮ ಸಾಹಿತ್ಯವನ್ನ ಸೃಷ್ಟಿ ಮಾಡ್ಕೊಳ್ಳುವಂಥ ಅನಿವಾರ್ಯತೆ ಇದೆ. ಹೀಗಾಗಿ ಪರಂಪರೆ ಅರಿವು ಖಂಡಿತ ಬೇಕು. ಮತ್ತು ಆ ಪರಂಪರೆ ಅರಿವು ಅದು ಹೊರೆ ಆಗ್ಬಾರ್ದು. ಅರಿವು ಪರಂಪರೆ ಯಾವಾಗಲೂ ಹೊರೆ ಆಗ್ಬಾರ್ದು. ಅದರ ಅರಿವು ಇದ್ರೆ ಸಾಕು, ನಾವು ಎಲ್ಲಿದ್ದೀವಿ ಅಂತ ಗೊತ್ತಾಗ್ತದೆ. ಯಾಕೆಂದ್ರೆ ಒಂದು ಯಾವುದೋ ಕಾವ್ಯ ವಸ್ತು ಆಗಿರ್ಬೋದು ಅಥವಾ ಕಥಾ ವಸ್ತು ಆಗಿರ್ಬೋದು, ಅದು ಎಲ್ಲ ಒಂದ್ ಕಡೆ ಟಾಸ್ ಆಗಿರ್ತದೆ, ನಾವು ಓದಿರಲ್ಲ ಅದನ್ನ. ನಾವು ಬರೆದ್ರೆ ತುಂಬಾ ಬಾಲಿಶ ಆಗಿ ಅನ್ನಿಸ್ಬಿಡ್ತದೆ, ವಿದ್ಯಾಶ್ರೀ ಮೇಡಮ್ ಹೇಳಿದ ಹಾಗೆ. ಯಾಕೆಂದ್ರೆ ಓದುಗರು ನಮ್ಗೆ ಬರಹಗಾರನಿಗಿಂತ ತುಂಬಾ ಮುಂದೆ ಇದ್ರು, ಬಹಳ ಬುದ್ಧಿವಂತರಿರ್ತಾರೆ ಓದುಗರು, ಗ್ರಹಿಸ್ಬಿಡ್ತಾರೆ ಅವ್ರು ಪಾಪ ಅವ್ರು. ಯಾಕೆಂದ್ರೆ ಆ ಓದುಗ ಒಂದು ಹತ್ತು ನಿಮಿಷದ ಓದುಗ ನಮ್ಗೆ ಟೈಮ್ ಕೊಟ್ಟಿರ್ತಾನೆ ಅವನು, ಅವ್ನಿಗೆ ಅವ್ನಿಗೆ ಗೌರವ ಕೊಡ್ಬೇಕಾಗ್ತದೆ, ಓದುಗನಿಗೆ ಗೌರವ ಕೊಡ್ಬೇಕಾಗ್ತದೆ. ಸೊ ಹೀಗಾಗಿ ನಾನು ಓದಿದ್ದನ್ನ ಓದಿದ್ನಲ್ಲಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಯಾವ ಕಾರಣಕ್ಕೂ ಹತಾಶೆ ಆಗ ಅನ್ನಿಸ್ಬಾರ್ದು. ಮತ್ತೆ ಆ ಲೇಖಕನ ಜವಾಬ್ದಾರಿ ಕೂಡ ಹೌದು, ಪರಂಪರೆಯನ್ನು ಓದಿದವರು ಓದಬೇಕು.
ಆ ಪರಂಪರೆಯನ್ನು ಓದಬೇಕೋ ಬೇಡವೋ ಅನ್ನೋ ಜಿಜ್ಞಾಸೆ ಇವತ್ತಿಂದ ಅಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಯುವ ಕವಿಗೋಷ್ಠಿಯಲ್ಲಿ ಕುವೆಂಪು ಒಂದು ಭಾಷಣ ಮಾಡಿದರು. ಇನ್ನು ನಾಲ್ಕು ವರ್ಷಕ್ಕೆ ನೂರು ವರ್ಷ ಆಗತ್ತೆ. ಅವರು ಯುವಕರು, ಬಂದಿದ್ದವರು ಯುವಕರು, ಒಂದಷ್ಟು ಹಿರಿಯರು ಏರ್ಪಡಿಸಿದ್ದರು ಆ ಗೋಷ್ಠಿಯನ್ನು. ಇದು ಭಾಳ ಮುಖ್ಯವಾಗಿ ತಿಳು ಈ ಈ ಪ್ರಶ್ನೆಗೆ ಉತ್ತರವನ್ನು ಒಂದರ್ಥದಲ್ಲಿ ಇದನ್ನು ನಾನು ಬಯಸಿದ್ದೆ ಅಂತ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ.